ಇವತ್ತಿನ ವಿಷಯ ಕಲ್ಯಾಣ ಕ್ರಾಂತಿಗೆ ಕಲ್ಯಾಣ ನಮ್ಮವರ ಕೊಡುಗೆ ಅಂತ. ಇಲ್ಲಿ ಜಾನಪದರು ಒಂದು ಕಡೆ ಹೇಳ್ತಾರೆ ಕಲ್ಯಾಣಮ್ಮ ಮತ್ತು ಹರಳಯ್ಯನವ್ರ ಬಗ್ಗೆ. ಏನು ಹೇಳ್ತಾರಂದ್ರೆ ಹರಳಯ್ಯನವ್ರ ಬಗ್ಗೆ ಹೇಳ್ತಾರ, ಕುಲದಲ್ಲೇ ಹೊಲೆಯನವ ಹೊಲವಿನಲ್ಲಿ ಹೊಲೆಯನಲ್ಲ, ಹೊಲೆಯ ನೆಲೆಬಲ್ಲ ಘನಶರಣ ಹರಳಯ್ಯ ನೆಲೆಸಿ ಕಲ್ಯಾಣ ಪುರದೊಳಗೆ. ಕುಲದಲ್ಲಿ ಹೊಲೆಯನಾದರೂ ಹೊಲವಿನಲ್ಲಿ ಹೊಲೆಯನಲ್ಲ ಅಂತ ಹೇಳ್ತಾರಂದ್ರೆ ನಡತೆಯಲ್ಲಿ ಅವರು ಹೊಲೆಯರಲ್ಲ. ಶರಣರ ದೃಷ್ಟಿಯಲ್ಲಿ ಹೊಲೆ ಅಂದ್ರೆ ಒಂದು ಜಾತಿಯಲ್ಲ, ಯಾರು ಕೀಳಾಗಿ ನಡೀತಾರೋ ಅದೇ ಹೊಲೆಯ ಅಂತ ಹೇಳಿ. ಕೊಲ್ಲುವವನೇ ಹೊಲೆಯ, ಹೊಲಸು ತುಂಬುವನೇ ಹೊಲೆಯ, ಕೊಲ್ಲುವವನೇ ಮಾದಿಗ ಅಂತ ಈ ಒಂದು ನಿದರ್ಶನವನ್ನು ಶರಣರು ನಮಗ ಕೊಡ್ತಾರೆ. BASAVANNA ನವರು ನಮ್ಗೆ ಈ ರೀತಿ ಒಂದು ಜಾತಿ ಯಾವುದು ಅಂತಂದ್ರೆ ಯಾರು ಹೊಲಸು ತಿಂತಾರೋ ಅವರು ಹೊಲೆಯರು ಅಂತ ಹೇಳ್ತಾ ಇದ್ದಾರೆ ವಿನಃ ಇದು ಯಾವುದು ಜಾತಿ ಸೂಚಕವಲ್ಲ. ಅದಕ್ಕೆ ಇಲ್ಲಿ ಹೇಳ್ತಾರೆ ಕುಲದಲ್ಲಿ ಹೊಲೆಯನವ ಹೊಲವಿನಲ್ಲಿ ಹೊಲೆಯನಲ್ಲ. ಅವ್ರ ಕುಲದಲ್ಲಿ ಇದ್ರು ಸಹಿತ ಅವರ ನಡತೆ ಹೆಂಗಿತ್ತು ಅಂತಂದ್ರೆ ಇಡೀ ಒಂದು ಶರಣ ಕುಲಕ್ಕೆ, ಇಡೀ ಒಂದು ಜಗತ್ತಿಗೆ ಮಾರ್ಗದರ್ಶಕವಾಗಿರ್ತಕ್ಕಂತಹ ಒಂದು ಪಾವನ ನಡೆ ಯಾರ್ದಾಗಿತ್ತು ಅಂದ್ರೆ ಹರಳಯ್ಯನವ್ರದ್ದಾಗಿತ್ತು ಅಂತ ಇಲ್ಲಿ ಹೇಳ್ತಾರೆ. ಹೊಲೆಯ ನೆಲೆಬಲ್ಲ ಘನಶರಣ ಹರಳಯ್ಯ ನೆಲೆಸಿ ಕಲ್ಯಾಣ ಪುರದೊಳಗೆ. ಮಡದಿ ಕಲ್ಯಾಣಮ್ಮ ಹಡೆದವ್ವ ಜಂಗಮಕ್ಕೆ ಬಿಡದೆ ದಾಸೋಹ ಮಾಡಿದಳು ಕಲ್ಯಾಣ ಪಡೆದು ಘನ ಹೆಸರ ನಾಡೊಳಗೆ. ಇಂತಹ ಒಂದು ಶರಣರೆಲ್ಲ ಏನು ನೆಲೆಸಿದ್ರು, ಇವರೆಲ್ಲ ನೆಲೆಸಿದ್ದಕ್ಕೆ ಕಲ್ಯಾಣ ಏನು ಅಂದ್ರೆ ಘನ ಹೆಸರು ಪಡೀತು ಅಂತ ಇಲ್ಲಿ ಜನಪದರು ಹೇಳ್ತಾ ಇದ್ದಾರೆ. ಕಲ್ಯಾಣ ಕೇರಿಯೊಳು ಬಲ್ಲಿದನು ಬಸವೇಶ ಸಲ್ಲಿಸುತ್ತ ಶರಣು ಶರಣರಿಗೆ ಬರುವಾಗ ಅಲ್ಲೇ ಶರಣೆಂದ ಹರಳಯ್ಯ. ಇದೆಲ್ಲ ನಮಗೆ ಗೊತ್ತಿರ್ತಕ್ಕಂಥ ವಿಷಯನೇ ಅದ. ಯಾವಾಗ ಕಲ್ಯಾಣ BASAVANNA ನವರು ಬರ್ತಾ ಇರ್ತಾರ ಅವಾಗ ಆ ಒಂದು ಕೇರಿಯಲ್ಲಿ ಬರಬೇಕಾದ್ರೆ ಎದ್ದು BASAVANNA ನವರು ಅಲ್ಲಿ ಹೇಳ್ತಾರ ಶರಣು ಅಂತ ತಿಳ್ಕೊಂಡು ಹರಳಯ್ಯನವ್ರು ಹೇಳಿದಾಗ ಅದರದ್ದೇ ಒಂದು ಚಿತ್ರಣವನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಕಲ್ಯಾಣ ಕೇರಿಯೋಳು ಬಲ್ಲಿದನು ಬಸವೇಶ ಸಲ್ಲಿಸುತ್ತ ಶರಣು ಶರಣರಿಗೆ ಬರುವಾಗ ಅಲ್ಲೇ ಶರಣೆಂದ ಹರಳಯ್ಯ. ಶರಣು ಶರಣರೇ ಹರಳ ಕರುಣೆ ಇರಲಿ ನನ್ನಲ್ಲಿ, ಮರೆಯಬೇಡೆಂದು ಸಾಗಿದನು ಹರಳಯ್ಯ ಮರಳಿ ಚಿಂತಿಸುತ್ತ ಮನೆ ಕಡೆಗೆ. ಎಂಥ ಒಂದು ಶಬ್ದ ನೋಡಿ, ಶರಣು ಅಂತ ಅವ್ರು ಹೇಳಿದಾಗ ಯಾವಾಗ BASAVANNA ಅಪ್ಪ BASAVANNA ನವರು ಈ ಒಂದು ಧರ್ಮಗುರು ಸಕಲರ ಏನು ಪರಮ ಆರಾಧ್ಯ ದೈವವಾಗಿದ್ರು, ಅವ್ರು ಏನು ಹೇಳ್ತಾರಂದ್ರೆ ಶರಣು ಶರಣಾರ್ಥಿ ಅಂತ ಎರಡು ಶರಣುಗಳು ಹೇಳಿದ ತಕ್ಷಣನೇ ಆ ಒಂದು ಹರಳಯ್ಯನವರಿಗೆ ಮೈ ಮೇಲೆ ಒಂದು ಬರಸಿಡಿಲು ಬಿದ್ದಂಗೆ ಆಗ್ಬಿಡ್ತೈತೆ. ವಿಚಾರ ಮಾಡ್ಬೇಕ್ರಿ ನಾವು. ವಿಚಾರ ಮಾಡಿದಾಗ ನಮ್ಗೆ ಎಂದರ ಹಂಗೆ ಅನ್ಸೇದೇನು, ಎಷ್ಟು ನಾವು ಭಾವಶೂನ್ಯರಿದ್ದೀವಿ ಅಂತಂದ್ರೆ ಯಾರು ಎದುರು ಬಂದು ನಮ್ಗೆ ಏನು ಎಷ್ಟು ನಮಗೆ ಉಪಕಾರ ಮಾಡಲಿ ಏನೆಲ್ಲ ಮಾಡಿದ್ರು ಸಹಿತ ನಾವು ಅವ್ರಿಗೆ ಒಂದು ಸ್ಮರಣೆ ಹೇಳಲ್ಲ, ಒಂದು ಧನ್ಯವಾದ ಹೇಳಲ್ಲ, ಒಂದು ಅವರಿಗೆ ಕೃತಜ್ಞತೆ ಸಹಿತ ಸಲ್ಲಿಸಲ್ಲ. ಆದ್ರೆ ಇಲ್ಲಿ ಹರಳಯ್ಯನವರು ಒಂದು ಶರಣು ಹೇಳಿದಕ್ಕೆ ಆ ಹೆಚ್ಚಿನ ಶರಣು ಅವರಿಗೆ ಹೊರಿಸ್ಕೊಳ್ಳೋಕ್ಕಾಗಲಿಲ್ಲ ಅಂತ.
ಮತ್ತು ನಮ್ಮ ಮ್ಯಾಲೆ ಎಷ್ಟು ಭಾರ ಅದ ನೋಡ್ರಿ ಶರಣರು. ನಮ್ಮ ಮ್ಯಾಗ ಬಸವಣ್ಣನವ್ರ ಭಾರ ಎಷ್ಟದ, ಶರಣರ ಒಂದು ಹೊರೆ ನಮ್ಮ ಮ್ಯಾಲೆ ಎಷ್ಟದ. ಯಾಕಂದ್ರೆ ಶರಣರು ಇವತ್ತ ಯಾರಿಗಾಗಿ ಈ ತಮ್ಮ ಬದುಕು ಸವೆಸ್ಯಾರಂದ್ರೆ ನಮಗಾಗಿ ಅವ್ರ ಬದುಕೆಲ್ಲ ಸವೆಸ್ಯಾರ, ನಮಗಾಗಿ ಇಡೀ ಅವರ ಜೀವನವನ್ನು ತ್ಯಾಗ ಮಾಡಿ ಹೋಗಿದಾರ. ಅಂದ್ರೆ ನಮ್ಮ ಮೇಲೆ ಅವ್ರ ಹೊಣೆ ಎಷ್ಟಿರಬೇಕು, ನಾವೆಷ್ಟು ಚಿಂತೆ ಮಾಡಬೇಕು, ನಾವೆಷ್ಟು ಅಳಬೇಕು. ನಾವು ಒಂದು ಸಲ ಹಂಗೆ ವಿಚಾರ ಮಾಡ್ತೀವಿ. ಒಂದು ಶರಣ ಹೇಳಿದಕ್ಕೆ ಹರಳಯ್ಯನವರಿಗೆ ಬರಸಿಡಿಲು ಬಿಡದಂಗಾಯ್ತು. ಯಾವಾಗ ನಾ ಆ ಶರಣದ ಒಂದು ನಾ ತೀರಿಸ್ಲಿ ಅಂತ ಅವ್ರ ಧ್ವನಿ ಅವ್ರ ಮೈ ಎಲ್ಲ ರೋಮಾಂಚನ ಆಗೋಯ್ತು. ಹಂಗೆ ಆಗ್ಬೇಕ್ರಿ ನಮಗೂ, ನಾವು ಸ್ವಲ್ಪ ವಿಚಾರ ಮಾಡ್ಬೇಕು. ಒಂದು ಸಲರ ನಾವು ನಮಗೆ ನಾವು ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಇಂತಹ ಒಂದು ಶರಣರ ಒಂದು ತ್ಯಾಗ ಬಲಿದಾನಕ್ಕೆ ನಾವೇನು ಪ್ರತಿಯಾಗಿ ನಾವು ಕೊಡ್ತಾ ಇದ್ದೀವಿ ಅಂತಕ್ಕಂಥ ಆತ್ಮಾವಲೋಕನ ಮಾಡಿಕೊಂಡಾಗ ನಮ್ಮ ಕರ್ತವ್ಯ ಎಷ್ಟು ಅನ್ನೋದನ್ನು ನಮಗೆ ಗೊತ್ತಾಗ್ತದೆ. ಇಲ್ಲಿ ಹೇಳಿದಾಗ ಮುಂದೆ ಬರ್ತಾರ ಹರಳಯ್ಯನವರು, ಶರಣೆಂದು ನಾನೆಂದೆ ಶರಣು ಶರಣೆಂದಾತ ಶರಣನ್ನು ಮೇಲೆ ಹೊರಿಸಿದನು ಬಸವನಿಗೆ ಶರಣು ನಾ ಹೇಗೆ ತೀರಿಸಲಿ. ಶರಣು ಅಂತಕ್ಕಂಥ ಒಂದು ಹೊರೆ ನನ್ನ ಮೇಲೆ ಬಸವಣ್ಣನವರು ಹೇರಿಸ್ಬಿಟ್ಟಾರ, ಆ ಒಂದು ಹೊರೆ ನಾನು ಹೆಂಗೆ ತೀರಿಸ್ಲಿ ಅಂತ ಇಲ್ಲಿ ಹರಳಯ್ಯನವರು ಹೇಳಿದಾಗ ಆ ಒಂದು ಸಮಸ್ಯೆಗೆ ಇಲ್ಲಿ ಕಲ್ಯಾಣಮ್ಮ ಸೂಕ್ತವಾಗಿರ್ತಕ್ಕಂತಹ ಉತ್ತರವನ್ನು ಕೊಡ್ತಾಳೆ. ಏನು ಹೇಳ್ತಾರೆ ಕಲ್ಯಾಣಮ್ಮ ತಾಯಿ ಅಂದ್ರೆ, ಮಡದಿ ಕಲ್ಯಾಣಮ್ಮ ತೊಡಕು ಬಿಡಿಸಿದಳಾಕೆ. ಮಡದಿ ಕಲ್ಯಾಣಮ್ಮ ತೊಡಕು ಅಂದ್ರೆ ಸಮಸ್ಯೆ ಬಿಡಿಸಿದಳು. ಏನು ಹೇಳಿದ್ರು ಅಂದ್ರೆ, ಗೊಡಲೊಂದು ಜೋಡು ಕೆರೆ ಮಾಡು ಬಸವನಿಗೆ ಒಡೆಯ ಮೆಚ್ಚೆಂದು ಅರ್ಪಿಸಿರಿ. ಹೇಳ್ತಾಳ ಕಲ್ಯಾಣಮ್ಮ ಕ್ಷಣ ಮಾತ್ರದಲ್ಲೇ ಆಕಿ ಹೇಳ್ತಾಳ ಏನು ಅಂದ್ರೆ, ಗಡನೆ ಏನು ಒಂದು ಜೋಡು ಕೆರೆ ಮಾಡು ಅಂದ್ರೆ ಚಮ್ಮಾವಿಗೆಗಳು ಮಾಡಿ ಆ ಒಂದು ಅಪ್ಪ ಬಸವಣ್ಣನವರಿಗೆ ಹೋಗಿ ಅರ್ಪಿಸಿರಿ ಅಂತ ಹೇಳ್ತಾಳೆ. ಅದು ಸಾಮಾನ್ಯ ಜೋಡಲ್ಲ. ಯಾವ ಜೋಡು ಅಂದ್ರೆ ಆ ಕಲ್ಯಾಣಮ್ಮನ ಎಡತೊಡೆಯ ಹರಳಯ್ಯನವರ ಬಲತೊಡೆಯ ಚರ್ಮದಿಂದ ಒಂದು ತಯಾರಾಗಿರ್ತಕ್ಕಂತಹ ಒಂದು ಚೆಮ್ಮಾವಿಗೆ ಮಾಡಿ ಅಪ್ಪ ಬಸವಣ್ಣನವರಿಗೆ ತೊಡಲಿ ಕೊಟ್ಟು ನಾವು ಆ ಒಂದು ಚರ್ಮದ ಒಂದು ಜೋಡನ್ನು ಬಸವಣ್ಣನವರು ಯಾವಾಗ ಮುಟ್ಟುತ್ತಾರೋ ನಾವು ಪಾವನರಾಗ್ತೀವಿ ಅಂತ ತಿಳ್ಕೊಂಡು ಕಲ್ಯಾಣಮ್ಮ ಒಬ್ಬ ಒಂದು ಸತಿಯಾಗಿ ಅವರಿಗೆ ಮಾರ್ಗದರ್ಶನವನ್ನು ಮಾಡ್ತಾಳೆ. ಆವಾಗ ಇಲ್ಲಿ ಹರಳಯ್ಯನವರು ಮರುದಿನವೇ ಹರಳಯ್ಯ ಕೊರೆದ ಬಲದೊಡೆಯ ಚೆಮ್ಮ ಹರನೆಯ ಮಡದಿ ಎಡೆ ತಾಕೊಯ್ದು ಭರನೆ ಹದ ಮಾಡಿ ಒಣಗಿಸಿದ. ಭರನೆ ಅವ್ರು ಏನು ಮಾಡಿದ್ರು ಅಂದ್ರೆ ತಡ ಮಾಡಲಾರ್ದಂಗೆ, ಏನೂ ವಿಚಾರ ಮಾಡಲಾರ್ದಂಗೆ ಅವರಿಬ್ಬರು ಸೇರಿ ತಮ್ಮ ಒಂದು ಚರ್ಮದ ಚೆಮ್ಮಾವಿಗೆಯನ್ನು ಮಾಡಿ ಅಪ್ಪ ಬಸವಣ್ಣನವರಿಗೆ ಅರ್ಪಿಸ್ತಾರ. ಇದು ನಮಗೆಲ್ಲ ಗೊತ್ತಿರ್ತಕ್ಕಂತಹ ಕಥೆನೇ ಅದ.
ಯಾಕಂದ್ರೆ ಇಲ್ಲಿ ನೋಡ್ರಿ, ನಾವು ಎಲ್ಲೇ ಇರಲಿ, ಇಲ್ಲಿ ಕಲ್ಯಾಣಮ್ಮನ ಒಂದು ವ್ಯಕ್ತಿತ್ವ ನಮ್ಗೆ ಎಷ್ಟು ಗೊತ್ತಾಗ್ತದಂದ್ರೆ, ಏನೇ ಸಮಸ್ಯೆ ಬರಲಿ, ಏನೇ ಕಷ್ಟಗಳು ಬರಲಿ, ಏನೇ ಬಂದರೂ ಸಹಿತ ಪಟ್ ಅಂತ ಅವರಿಗೆ ಒಂದು ಸಹಾಯ ಕೊಡ್ತಕ್ಕಂಥವ್ರು, ಸಲಹೆ ಕೊಡ್ತಕ್ಕಂಥವ್ರು ಯಾರು ಅಂತಂದ್ರೆ ಇಲ್ಲಿ ತಾಯಂದರು. ಆಕೆ ಯಾವುದೇ ರೂಪದಲ್ಲಿರ್ಬೋದು, ತಾಯಿಯ ರೂಪದಲ್ಲಿರ್ಬೋದು, ಹೆಂಡತಿ ರೂಪದಲ್ಲಿರ್ಬೋದು, ಮಗಳ ರೂಪದಲ್ಲಿರ್ಬೋದು, ಸಹೋದರಿ ರೂಪದಲ್ಲಿರ್ಬೋದು, ಅಥವಾ ಯಾವುದೇ ಒಂದು ರೂಪದಲ್ಲಿದ್ರೂ ಸಹಿತ ಆಕೆ ಪಟ್ ಅಂತೇಳಿ ಏನು ಮಾಡ್ತಾಳಂದ್ರೆ ಆ ಒಂದು ಸಮಸ್ಯೆಗೆ ಸೂಕ್ತವಾಗಿರ್ತಕ್ಕಂತಹ ಒಂದು ಸಲಹೆಯನ್ನು ಕೊಡ್ತಾರೆ. ನಮ್ಮ ಜೀವನದಲ್ಲೂ ಸಹಿತ ನಾವು ನೋಡ್ತೀವಿ. ಅಷ್ಟೇ ಅಲ್ಲದೆ ಎಂಥ ಮಹಾತ್ಮರ ಜೀವನದಲ್ಲಿ ಸಹಿತ ಅವರ ಹಿಂದೆ ಒಬ್ಬ ಸ್ತ್ರೀ ಶಕ್ತಿ ಇರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅಪ್ಪ BASAVANNA ನವರ ಹಿಂದೆ ಸಹೋದರಿಯಾಗಿರ್ತಕ್ಕಂಥ ಅಕ್ಕನಾಗಮ್ಮ, ಹೀಗೆ ವಿವೇಕಾನಂದರ ಹಿಂದೆ ಅವರ ತಾಯಿ ಭುವನೇಶ್ವರಿ, ಪ್ರತಿಯೊಬ್ಬ ಒಬ್ಬ ಒಂದು ಯಶಸ್ವಿ ಪುರುಷನ ಹಿಂದೆ ಒಬ್ಬ ಸ್ತ್ರೀ ಒಂದು ಹಸ್ತ ಇದ್ದೇ ಇರ್ತದೆ. ಅವಳ ತ್ಯಾಗ, ಅವಳ ಬಲಿದಾನ, ಆಕೆಯ ಧೈರ್ಯ ಅಲ್ಲಿ ಇದ್ದೇ ಇರ್ತದಂತ ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ ಅದ. ಅದಕ್ಕೆ ಒಂದು ಸಲ ಒಬ್ಬ ಋಷಿ ಬರ್ತಾರೆ, ವಾಚಸ್ಪತಿ ಅಂತ ಒಬ್ಬ ಮಹಾನ್ ಋಷಿ. ಅವರು ಒಂದು ಗ್ರಂಥ ಬರೀತಾರೆ. ಆ ಗ್ರಂಥ ಬರಿಬೇಕಾದ್ರೆ ಅವರು ಎಂಥ ಒಂದು ಋಷಿ ಇರ್ತಾರಂದ್ರೆ, ಅವರು ಮದುವೆ ಆಗ್ತಿರ್ತದ. ಮದುವೆ ಆಗ್ಬೇಕಾದ್ರೆ ಅವ್ರಿಗೆ ಆ ಮದುವೆ ಕಡೆ ಸಹಿತ ಧ್ಯಾನನೇ ಇರಲ್ಲ. ಅವಾಗ ಏನಾಗ್ತದಂದ್ರೆ ಅವರು ಮದುವೆ ಆಯಿತು, ಎಲ್ಲ ಆಯಿತು, ಮುಂದೆ ಹೋಗ್ತಾರೆ. ಹೋಗಿ ಅವರ ಒಂದು ಕುಟೀರದಲ್ಲಿ ಅವ್ರು ಏನು ಮಾಡ್ತಾರಂದ್ರೆ ಆ ಒಂದು ಗ್ರಂಥ ಬರೀಲಿಕ್ಕೆ ಶುರು ಮಾಡ್ತಾರೆ. ಅವ್ರಿಗೇನೂ ಇದು ಇಲ್ಲ, ಮದುವೆ ಆಗ್ಯದ, ನನ್ನ ಹೆಂಡತಿ ಹೇಳ ಏನೋ ಅವರಿಗೆ ಅದು ಅರಿವಿಲ್ಲಾರ್ದಂಗ ತಾವು ಒಂದು ತತ್ವ ಶೋಧನೆಯಲ್ಲಿ ಒಂದು ಗ್ರಂಥ ಬರೆಯೋದ್ರಲ್ಲಿ ಎಷ್ಟೊಂದು ಮಗ್ನ ಆಗ್ತಾರಂದ್ರೆ ಸುಮಾರು 30-35 ವರ್ಷ ಆ ಒಂದು ಗ್ರಂಥ ರಚಿಸಬೇಕಾಗ್ತದೆ. ಯಾವಾಗ ಆ ಗ್ರಂಥ ಬರೆಯೋದು ಮುಗೀತದೋ ಅವಾಗ ಅಲ್ಲಿ ಅವರ ಹೆಂಡತಿ ಭಾಮತಿ ಅಂತಕ್ಕಂಥವಳು ಆಕೆ ದಿನನಿತ್ಯ ಯಾವಾಗ ಅವ್ರ ಮದುವೆ ಆಗಿತ್ತೋ ಮದುವೆ ಆದಾಗಲಿಂದ ಅವರ ಸೇವೆ ಮಾಡ್ತಾನೇ ಇರ್ತಾಳೆ. ಅವ್ರು ಎಂದೆಂದೂ ಏನೇನೂ ಅಪೇಕ್ಷೆ ಪಡಲ್ಲ ಅವರಿಂದ. ನಿರಂತರವಾಗಿ ಅವರೆಲ್ಲ ಒಂದು ಕಾರ್ಯಗಳಿಗೆ ಸೇವೆ ಸಲ್ಲಿಸ್ತಾ ಇರ್ತಾಳೆ. ಅವ್ರಿಗೆ ಸರಿಯಾದ ಹೊತ್ತಿಗೆ ಊಟ ಮಾಡಿಸೋದು, ಸರಿಯಾದ ಹೊತ್ತಿಗೆ ಅವ್ರಿಗೆಲ್ಲ ವ್ಯವಸ್ಥೆ ಮಾಡಿ ಅವ್ರಿಗೆ ಓದಬೇಕು ಬರಿಬೇಕು ಅಂದಾಗ ಸರಿಯಾದ ಸಮಯಕ್ಕೆ ಹೋಗಿ ದೀಪ ಹಚ್ಚಿಡೋದು, ಎಣ್ಣೆ ಹಾಕೋದು, ಇಟ್ಟಿದ್ರೆ ಆಕೆ ಎಲ್ಲ ಅವರಿಗೆ ಸಹಾಯ ಮಾಡ್ತಾ ಇರ್ತಾಳೆ. ಅವರಿಗೆ ಅದು ಅರಿವೇ ಇರಲ್ಲ. ಯಾವಾಗ ಅವರು ಒಂದು ಗ್ರಂಥ ಬರೆದು ಮುಗಿಸ್ತಾರೋ, ಮುಗಿಸಿದ ಮೇಲೆ ಯಥಾ ಪ್ರಕಾರವಾಗಿ ಭಾಮತಿ ಬಂದು ಅವರ ಒಂದು ಕುಂತಿರ್ತಕ್ಕಂಥ ಕೋಣೆಯಲ್ಲಿ ಆ ಒಂದು ದೀಪಕ್ಕೆ ಎಣ್ಣೆ ಹಾಕ್ಲಿಕ್ಕೆ ಬರ್ತಾಳೆ. ಬಂದಾಗ ಅವ್ರು ಕೇಳ್ತಾರೆ, ನೋಡ್ತಾರೆ, ನೋಡಿ ನೀನು ಯಾರು ಅಂತ ಕೇಳ್ತಾರೆ. ಯಾಕಂದ್ರೆ ಅಲ್ಲಿವರೆಗೂ ಅಷ್ಟು ಆಕೆಗೆ ನೋಡೇ ಇರಲ್ಲ ಅವರು. ಅಂಥ ಒಂದು ಮಗ್ನತೆಯಿಂದ ಅವರು ಗ್ರಂಥವನ್ನು ಬರಿತಾ ಇರ್ತಾರೆ. ಯಾರು ನೀನು ಅಂದ್ರೆ ನಾನು ನಿಮ್ಮ ಪತ್ನಿ ಅಂತ ಹೇಳ್ತಾರೆ.
ನೀ ನನ್ನ ಪತ್ನಿನ ಮತ್ತು ನನ್ನ ಮದುವೆ ಯಾವಾಗಾಯ್ತು ಅಂತ ಕೇಳಿದಾಗ ಆಕೆ ಹೇಳ್ತಾಳೆ, ಈಗ 30-35 ವರ್ಷ ಆಯ್ತು ನಮ್ಮ ಮದುವೆಯಾಗಿ, ನಿರಂತರವಾಗಿ ಮತ್ತೆ ನೀ ಏನು ಮಾಡ್ತಾ ಇದ್ದಿ ಇಲ್ಲಿ ಅಂದ್ರೆ ನಾನು ನಿಮ್ಮ ಸೇವೆ ಮಾಡ್ತಾ ಇದ್ದೀನಿ, 35 ವರ್ಷದಿಂದ ನೀವು ಗ್ರಂಥ ಬರಿತಾನೇ ಇದ್ರಿ, ನಾನು ನಿಮ್ಮ ಸೇವೆ ಮಾಡ್ತಾನೇ ಇದ್ದೀನಿ ಅಂತ ಹೇಳಿದಾಗ ಅವ್ರು ಹೇಳ್ತಾರಂತ, ಈ ಗ್ರಂಥ ಬರೆಯೋದ್ರಲ್ಲಿ ನನ್ನ ದೊಡ್ಡ ಸ್ಥಿತಿ ಏನದ, ನನ್ನ ಹಿಂದೆ ನಿನ್ನ ತ್ಯಾಗದ ಪ್ರತಿಫಲ ಬಹಳ ಅದ ಅಂತ ತಿಳ್ಕೊಂಡು ನಿನ್ನ ತ್ಯಾಗಕ್ಕೆ ನನ್ನ ಒಂದು ಏನು ಈ ಒಂದು ಗ್ರಂಥ ರಚನೆಯ ಸೇವೆ ಏನೂ ಇಲ್ಲ, ಅದಕ್ಕೆ ನಿಜವಾಗೂ ಈ ಗ್ರಂಥಕ್ಕೆ ನಾನು ಏನು ಹೆಸರಿಡಲಿ ಅಂತ ವಿಚಾರ ಮಾಡ್ತಾ ಇದ್ದೆ, ಇದಕ್ಕೆ ಏನು ಹೆಸರಿಡ್ತೀನಿ ಅಂದ್ರೆ ಭಾಮತಿ ಸೂತ್ರ ಅಂತ ಹೆಸರಿಡ್ತೀನಿ ಅಂತ ತಿಳ್ಕೊಂಡು ಆ ಒಂದು ಭಾಮತಿಯ ಹೆಸರೇ ಆ ಗ್ರಂಥಕ್ಕೆ ಇಟ್ಬಿಡ್ತಾರಂತೆ. ಅಂದ್ರೆ ಹೀಗೆ ಜಗತ್ತಿನ ಯಾವುದೇ ಒಂದು ಮೂಲೆಯಲ್ಲಿ ಆ ಹೆಣ್ಣು ಮಗಳು ಅವರಿಗೆ ಸಹಾಯ ಹಸ್ತ ಚಾಚ್ತಾಳ. ಅವಳ ಒಂದು ತ್ಯಾಗ ಬಲಿದಾನ ಒಂದು ಕುಟುಂಬನೇ ಇರಲಿ ಒಂದು ಸಮಾಜನೇ ಇರಲಿ ಅಲ್ಲಿ ಇರ್ತದೆ. ಹೆಂಗಿರ್ತದ ಅಂತಂದ್ರೆ ಆ ಒಂದು ಗಿಡದ ಬೇರು ಹೆಂಗಿರ್ತದ ಹಂಗ ಅಲ್ಲಿ ಕಾಣದಾಗೆ ಕಾಣದ ಕೈಯಾಗಿ ಹೆಣ್ಣು ಮಕ್ಕಳು ಅಲ್ಲಿ ಅವರಿಗೆ ಸೇವೆ ಸಲ್ಲಿಸ್ತಾ ಇರ್ತಾರೆ, ಅವರು ಕಾರ್ಯ ಮಾಡ್ತಿರ್ತಾರೆ. ನೋಡ್ರಿ, ಒಂದು ದೊಡ್ಡ ಗಿಡ ಇರ್ತದೆ, ಆ ಗಿಡಕ್ಕೆ ವರ್ಣನೆ ಮಾಡ್ಬೇಕಾದ್ರೆ ಹೂವಿನ ವರ್ಣನೆ ಮಾಡ್ತೀವಿ, ಗಿಡದ ವರ್ಣನೆ ಮಾಡ್ತೀವಿ, ತಪ್ಪಲು ವರ್ಣನೆ ಮಾಡ್ತೀವಿ, ಕಾಯಿ ವರ್ಣನೆ ಮಾಡ್ತೀವಿ, ಎಲ್ಲ ವರ್ಣನೆ ಮಾಡ್ತೀವಿ. ಆದ್ರೆ ಬೇರಿನ ವರ್ಣನೆ ಯಾರ್ಯಾರ ಮಾಡಿವೇನು ನಾವು? ಯಾವ ಕವಿನೂ ಮಾಡಲ್ಲ, ಯಾವ ತತ್ವಜ್ಞಾನಿನೂ ಮಾಡಲ್ಲ. ಯಾಕಂದ್ರೆ ಅದು ಕಣ್ಣಿಗೆ ಕಾಣಲ್ಲ. ಹಂಗ ಈ ಒಂದು ಕುಟುಂಬ, ಈ ಒಂದು ಸಮಾಜ ಅಂತಕ್ಕಂಥದ್ದು ಸಮೃದ್ಧವಾಗಿ ನಿಲ್ಬೇಕು ಅಂದ್ರೆ ನಾವೆಲ್ಲ ವರ್ಣನೆ ಹೊರಗಿಂದೇ ಮಾಡ್ತೀವಿ. ಆದ್ರೆ ಅದಕ್ಕೆ ಮೂಲ ತಳಹದಿ ಆಗಿರ್ತಕ್ಕಂಥವ್ರು ಯಾರು ಅಂತಂದ್ರೆ ಸ್ತ್ರೀಗಳ, ಮಹಿಳೆಗಳ. ಅವಳ ವರ್ಣನೆ ನಾವು ಯಾರು ಮಾಡಲ್ಲ, ಆಕೆ ವರ್ಣನೆನೂ ಬೇಕು ಆಗಿಲ್ಲ. ಆ ಹೆಂಗೆ ಬೇರು ಆ ಕೆಲಸ ಮಾಡ್ತದಲ್ಲ ಒಂದು ಗಿಡ ಸಮೃದ್ಧವಾಗಿ ನಿಲ್ಬೇಕಾದ್ರೆ, ಅದೇ ರೀತಿ ಈ ಒಂದು ಸಮಾಜದ ಒಂದು ಕುಟುಂಬದ ಮೂಲ ಬೇರು ಯಾರು ಅಂತಂದ್ರೆ ಸ್ತ್ರೀ, ಮಹಿಳೆ. ಆಕೆ ಒಂದು ಕುಟುಂಬದ ಮೂಲ ಬೇರು. ಆ ಒಂದು ಬೇರು ಸದೃಢವಾಗಿತ್ತು ಅಂತಂದ್ರೆ ಗಿಡ ಸದೃಢವಾಗಿ ನಿಲ್ಲಿಕ್ಕೆ ಸಾಧ್ಯ ಅದ ಅಂತ ತಿಳ್ಕೊಂಡು BASAVANNA ನವರು ಇದನ್ನ ಗುರುತಿಸಿದ್ರು 12ನೇ ಶತಮಾನದಲ್ಲಿ. ಇಲ್ಲ ಅಂತಂದ್ರೆ ಅದಕ್ಕಿಂತ ಮೊದಲ ನಮ್ಮ ಸ್ಥಿತಿ ಏನೇನಾಗಿತ್ತು ಅಂತ ನಮಗೆಲ್ಲ ಗೊತ್ತೇ ಅದ ರೀ. ಎಷ್ಟೋ ದೇಶಗಳಲ್ಲಿ ಏನದ ವ್ಯವಸ್ಥೆ ಅಂತಂದ್ರೆ ಹೆಣ್ಣು ಮಕ್ಕಳಿಗೆ ಹತ್ಯೆ ಮಾಡಿದ್ರೆ ಅದಕ್ಕೆ ಶಿಕ್ಷೆ ಇಲ್ಲ ಅಂತ. ಯಾಕೆ ಹೆಣ್ಣು ಮಕ್ಕಳಿಗೆ ಹತ್ಯೆ ಮಾಡಿದ್ರೆ ಶಿಕ್ಷೆ ಇಲ್ಲ ಅಂತಂದ್ರೆ ಅವರಲ್ಲಿ ಏನು ನಂಬಿಕೆ ಇದೆ ಅಂದ್ರೆ ಹೆಣ್ಣು ಮಗಳಿಗೆ ಆತ್ಮ ಇಲ್ಲ, ಆತ್ಮ ಇರ್ಲಾರ್ದವರಿಗೆ ಹತ್ಯೆ ಮಾಡಿದ್ರೆ ಅದು ಶಿಕ್ಷಾರ್ಹವಾದಾಗಿರ್ತಕ್ಕಂತಹ ಒಂದು ಕೊಲೆ ಅಲ್ಲ ಅಂತಕ್ಕಂಥ ಒಂದು ಭಾವನೆ ಇತ್ತಂತ. ಹೆಣ್ಮಗಳಿಗೆ ಆತ್ಮನೇ ಇಲ್ಲ, ಅದಕ್ಕೆ ಆಕೆ ಕೊಲೆ ಮಾಡಿದ್ರೆ ಏನು ಅದು ದೋಷ ಅಲ್ಲ, ಅದು ತಪ್ಪಲ್ಲ ಅಂತಕ್ಕಂಥ ಭಾವನೆ ಎಷ್ಟೋ ರಾಷ್ಟ್ರಗಳಲ್ಲಿತ್ತು. ಅದಕ್ಕೆ ಆ ಹೆಣ್ಮಕ್ಳಿಗೆ ಕೊಲೆ ಮಾಡಿದ್ರೆ ಅಲ್ಲಿ ಶಿಕ್ಷೆನೇ ಇದ್ದಿಲ್ಲ ಅಂತ ನೋಡಿ, ಅಂತ ಒಂದು ಕ್ರೂರ ವ್ಯವಸ್ಥೆ ಇತ್ತು. ಆದ್ರೆ 12ನೇ ಶತಮಾನದಲ್ಲಿ ಅಪ್ಪ BASAVANNA ನವರ ಕಾಲದಲ್ಲಿ ಏನಾಯಿತು ಅಂದ್ರೆ, ಒಳಗೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ ತಿಳ್ಕೊಂಡು ಒಳಗೆ ರೂಪ ಏಕರೂಪವಾಗಿ ಪರಮಾತ್ಮ ಇದ್ದಾನೆ, ಆತ್ಮ ಏಕರೂಪವಾಗಿದೆ, ಒಳಗಿನ ಜ್ಞಾನಕ್ಕೆ ಹೆಣ್ಣು ಇಲ್ಲ ಗಂಡು ಇಲ್ಲ ಅಂತ ಇಲ್ಲಿ ಶರಣ ನಮಗ ಏನು ಅಂದ್ರೆ ಒಂದು ಜಗತ್ತಿಗೆ ಒಂದು ಸಂದೇಶವನ್ನ ಕೊಡ್ತಾ ಇದ್ದಾರೆ. ಇಂತಹ ಒಂದು ಕಲ್ಯಾಣಮ್ಮನವರು ಇಂತಹ ಒಂದು ಮೇಲ್ಸ್ತರಕ್ಕೆ ಬಂದು ಹರಳಯ್ಯನವರಿಗೆ ಒಂದು ಮಾರ್ಗದರ್ಶನ ಮಾಡ್ತಕ್ಕಂಥ ಒಂದು ಶಕ್ತಿ ಬಂದದಂತಂದ್ರೆ ಅವಾಗ ಕಲ್ಯಾಣದಲ್ಲಿ ಯಾವ ರೀತಿ ಹೆಣ್ಮಕ್ಳಿಗೆ ಅವರು ಜಾಗೃತ ಮಾಡಿದ್ರು, ಯಾವ ರೀತಿ ಅವರಲ್ಲಿ ಆತ್ಮವಿಶ್ವಾಸ BASAVANNA ನವರು ತುಂಬಿದ್ರು ಅಂತಕ್ಕಂಥದ್ದು ನಮ್ಗೆ ಗೊತ್ತಾಗ್ತದೆ. ಯಾಕಂದ್ರೆ ಹೆಂಗಾಗಿತ್ತು ಸ್ಥಿತಿ ಅಂತಂದ್ರೆ ಆಕೆಗೆ ಒಂದು ನಿನ್ನಲ್ಲಿ ಒಂದು ಸ್ವತಂತ್ರವಾಗಿರ್ತಕ್ಕಂಥ ವ್ಯಕ್ತಿತ್ವದ ನಿನ್ನ ಅನಿಸಿಕೆಗಳು ಅಭಿವ್ಯಕ್ತಿ ಮಾಡ್ತಕ್ಕಂಥ ಒಂದು ವಾತಾವರಣ ಅಂತ ಹೇಳಿದ್ರು ಸಹಿತ ಆಕೆ ಎಷ್ಟು ಒಂದು ಈ ಒಂದು ಸಂಪ್ರದಾಯಕ್ಕೆ ಒಗ್ಗು ಹೋಗಿಳು ಅಂತಂದ್ರೆ ಒಂದು ಆಕಳು ಇರ್ತಿತ್ತಂತ. ಆ ಆಕಳಿಗೆ ಯಾವಾಗಲೂ ಕಟ್ಟಿ ಹಾಕಿ ಕಟ್ಟಿ ಹಾಕಿ ಕಟ್ಟಿ ಹಾಕಿ ಅದಕ್ಕೆ ಇಷ್ಟು ರೂಢಿಯಾಗಿ ಹೋಗಿತ್ತು, ಯಾವಾಗಲೂ ತಲೆ ಬಗ್ಸೇ ನಿಂದಿರ್ತಕ್ಕಂಥದ್ದು. ಅದು ಅದಕ್ಕೆ ಕೊಳ್ಳಿನ ಹಗ್ಗ ಬಿಟ್ಟರು ಸಹಿತ ಅದು ತಲೆ ಬಗ್ಗೆ ನಿಂದಿರ್ತಿತ್ತಂತ. ಹಂಗ ವ್ಯವಸ್ಥೆ ಹೆಂಗಾಗಿತ್ತಂದ್ರೆ, ಹೋಗು ನೀನು ಸ್ವತಂತ್ರ ಇದ್ದಿ, ನಿನ್ನೊಳಗೂ ಅಂತ ಶಕ್ತಿ ಅದ, ನೀನೂ ಇಷ್ಟಪಟ್ರೆ ನೀನು ಆಧ್ಯಾತ್ಮದಲ್ಲಿ ಉನ್ನತ ಸ್ಥಾನಕ್ಕೆ ಏರ್ಬೋದು ಅಂತ ಶತಶತಮಾನದಿಂದ ನಮಗೆಲ್ಲ ಹೇಳಿದ್ರು ಸಹಿತ ನಮ್ಮ ಸ್ಥಿತಿ ಹೆಂಗಾಗ್ಯದಂದ್ರೆ ಇನ್ನ ಹಂಗೆ ಆ ಕೊಳ್ಳಿ ಕಟ್ಕೊಂಡಿರ್ತಕ್ಕಂಥ ಆಕಳಂಗೆ ನಮ್ಮಲ್ಲಿ ಏನದ ರೀ, ನಾವೇನು ಮಾಡ್ತೇವ್ರಿ, ನಮ್ಮಲ್ಲಿ ಏನು ಶಕ್ತಿ ಅದ ರೀ, ನಾವೇನು ಮಾಡ್ಬೋದ್ರಿ, ನಾವೇನಾಗ್ತದ, ನಮ್ಮ ಕೈಲಿ ಏನಾಯ್ತದ, ಇಂಥ ಒಂದು ಕೀಳರಿಮೆಯಿಂದ ಇನ್ನೂ ನಮಗೆ ಹೊರ ಬರಲಿಕ್ಕೆ ಸಾಧ್ಯನೇ ಆಗಿಲ್ಲ. ಇಷ್ಟೊಂದು ಶಿಕ್ಷಣ ಪಡಿತಾ ಇದ್ದೀವಿ, ಇಷ್ಟೊಂದು ಏನು ಡಿಗ್ರಿಗಳು ಪಡ್ಕೊಳ್ತಾ ಇದ್ದೀವಿ, ಎಲ್ಲ ಪಡ್ಕೊಂಡ್ರೆ ಸಹಿತ ನಮ್ಮ ಒಳಗೆ ನಮ್ಗೆ ಆತ್ಮವಿಶ್ವಾಸನೇ ಇಲ್ಲ, ನಮ್ಮ ಮೇಲೆ ನಮ್ಗೆ ನಂಬಿಕೆನೇ ಇಲ್ಲ. ಏನೆಲ್ಲ ಇದ್ರೂ ಸಹಿತ ನಮ್ಮ ಮೇಲೆ ನಮಗೆ ನಂಬಿಕೆ ಇಲ್ಲ ಅಂದ್ರೆ ನಮ್ಗೆ ಏನು ಮಾಡ್ಲಿಕ್ಕೆ ಆಗ್ತದ್ರಿ? ಅದಕ್ಕೆ ಇಲ್ಲಿ ಶರಣೆ ಅಮುಗೆ ರಾಯಮ್ಮ ಹೇಳ್ತಾರ, ಎಷ್ಟು ಚಂದ ನಮಗೆ ಮಾರ್ಗದರ್ಶನ ಮಾಡ್ತಾರಂದ್ರ, ಎನ್ನ ಕಣ್ಣೊಳಗನ ಕಟ್ಟಿಗೆಯ ನಾನೇ ಮುರಿಯಬೇಕು, ಎನ್ನ ಕಾಲೊಳಗನ ಮುಳ್ಳ ನಾನೇ ತೆಗೆಯಬೇಕು, ಎನ್ನ ಅಂಗದಲ್ಲಿಪ್ಪ ಅಹಂಕಾರವ ನಾನೇ ಸುಡಬೇಕು, ಎನ್ನ ಮನದಲ್ಲಿಪ್ಪ ಮಾಯಾ ಪ್ರಪಂಚವ ನಾನೇ ಕಳೆಯಬೇಕು, ಅಮುಗೇಶ್ವರ ಲಿಂಗವ ನಾನೇ ಅರಿಯಬೇಕು ಅಂತ ಹೇಳ್ತಾರೆ. ನಾವು ಏನು ಮಾಡ್ತೀವಂದ್ರೆ ನಮಗೆ ಉದ್ಧಾರ ಮಾಡಕ್ಕೆ ಮತ್ತೆ ಯಾರೋ ಬರಲಿ ಅಂತ ನಾವು ಕಾಯ್ಕೊಂಡು ಕೂಡಬಾರ್ದು ಅಂತ ಅಮುಗೆ ರಾಯಮ್ಮ ಹೇಳ್ತಾಳ. ನನ್ನ ಉದ್ಧಾರ ನಾನೇ ಮಾಡ್ಕೊಳ್ಬೇಕು, ನನ್ನ ಒಂದು ಏಳಿಗೆಯ ಶಿಲ್ಪಿ ನಾವೇ ಆಗಬೇಕು ಅಂತ ಇಲ್ಲಿ ನಮಗೆ ಶರಣರ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಒಂದು ಇವತ್ತ ಆ ಸ್ಥಿತಿ ಇಲ್ರಿ, ಅವತ್ತು 12ನೇ ಶತಮಾನಕ್ಕಿಂತ ಪೂರ್ವದಲ್ಲಿ ಇಂಥ ಒಂದು ಸ್ಥಿತಿ ಇತ್ತು. ಆದ್ರೂ ಸಹಿತ 12ನೇ ಶತಮಾನದಲ್ಲಿ ಎಲ್ಲ ಶರಣೆಯರು ಆ ಒಂದು ಕೀಳರಿಮೆನೆಲ್ಲ ಮೂಲೆ ಗುಂಪು ಮಾಡಿ ಕೀಳರಿಮೆಯೆಲ್ಲ ಕಿತ್ತೊಗೆದು ಆಕೆ ಎಲ್ಲ ಕ್ಷೇತ್ರದಲ್ಲಿ ತಾನು ಅಧ್ಯಾತ್ಮ ಸಾಧನೆಯಲ್ಲಿ ಸಹಿತ ಎಲ್ಲ ಒಂದು ಪುರುಷರ ಮಟ್ಟಕ್ಕೆ ಏರ್ಬೋದು ಅಂತ ಎಷ್ಟೋ ಶರಣೆಯರ ಜೀವನದಲ್ಲಿ ನಾವು ನೋಡ್ತೀವಿ. ಅದನ್ನು ಸಾಧಿಸಿ ನಮಗೂ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಆದ್ರೆ ಇವತ್ತಿಗೂ ನಮ್ಗೆ ಏನು ಶಿಕ್ಷಣದಲ್ಲಿ ಬಹಳ ಸ್ವಾತಂತ್ರ್ಯದ ನಾವು ದುಡಿತಾ ಇದ್ದೀವಿ, ಎಲ್ಲ ರೀತಿಯಿಂದ ನಮಗೆ ಸ್ವಾತಂತ್ರ್ಯ ಸಿಕ್ಕ್ಯದ. ಆದರೂ ಸಹಿತ ಇವತ್ತಿಗೂ ಇನ್ನ ಹೆಣ್ಮಕ್ಳ ಮೇಲಿರ್ತಕ್ಕಂಥ ಏನು ಬಲಾತ್ಕಾರ ಆಗಲಿ, ಹೆಣ್ಮಕ್ಳ ಮೇಲೆ ಇರ್ತಕ್ಕಂಥ ದಬ್ಬಾಳಿಕೆ ಆಗಲಿ ಇಂದಿಗೂ ಇದು ಕಡಿಮೆ ಆಗಿಲ್ಲ. ಅದಕ್ಕೆ ಇದನ್ನೆಲ್ಲ ನಾವು ಯಾವ ರೀತಿ ನಾವು ಇದನ್ನು ಮೆಟ್ಟಬೇಕಾಗ್ಯದಂದ್ರೆ ನಮ್ಮಲ್ಲಿರ್ತಕ್ಕಂಥ ಆತ್ಮವಿಶ್ವಾಸದಿಂದ ನಾವು ಇವನ್ನೆಲ್ಲ ಮೆಟ್ಟಿ ನಿಲ್ಬೇಕಾಗ್ಯದ. ಯಾಕಂದ್ರೆ ಎಷ್ಟೋ ಸಲ ಸುಶಿಕ್ಷಿತರು ಅನ್ಸ್ಕೊಂಡವರು, ಭಾಳ ಭಾಳ ದೊಡ್ಡ ದೊಡ್ಡ ಡಿಗ್ರಿ ತೊಗೊಂಡವರು, IAS officer ಇದ್ದವರು, ಡಾಕ್ಟ್ರ್ ಇದ್ದವರು ಸಹಿತ ಇವತ್ತು ಏನಾಗ್ತಾ ಇದೆ ಅಂದ್ರೆ ಯಾರ್ದೋ ಒಂದು ಮಾತು ಕೇಳಿ, ಯಾವುದೋ ಒಂದು ಅಪನಿಂದೆಗೆ, ಯಾವುದೋ ಒಂದು ನಿಂದೆಗೆ, ಯಾವುದೋ ಒಂದು ಘಟನೆಗೆ ಆಕೆ ಏನು ಮಾಡ್ತಾಳ ಅಂತಂದ್ರೆ ತಮ್ಮ ಇಡೀ ಜೀವನವನ್ನು ಕಳೆದುಕೊಳ್ತಾಳೆ. ನಮ್ಮ ಬದುಕಲಿಕ್ಕೆ ನಮಗೆ ಕಲಿಸ್ತಾ ಇಲ್ಲ ಅಂತಂದ್ರೆ ಆ ಶಿಕ್ಷಣ ತಗೊಂಡು ನಮ್ಗೇನು ಮಾಡ್ಬೇಕಾಗ್ಯದ, ಆ ಒಂದು ವಿದ್ಯೆ ತಗೊಂಡು ನಮಗೇನು ಮಾಡ್ಬೇಕಾಗ್ಯದ, ನಮಗೆ ಬದುಕು ಕಲಿಸ್ತಕ್ಕಂಥ ವಿದ್ಯೆ ನಮಗೆ ಬೇಕಾಗ್ಯದ, ನಮಗೆ ಜೀವನವನ್ನು ಕಲಿಸ್ತಕ್ಕಂಥ ವಿದ್ಯೆ ಇವತ್ತು ನಮಗೆ ಬೇಕಾಗ್ಯದ. ಅದಕ್ಕೆ ಈ ಒಂದು ಆತ್ಮವಿಶ್ವಾಸ ನಮಗೆ ಶರಣರು ಹೇಳ್ತಾರ. ಅಲ್ಲಿ ಅಕ್ಕ ಮಹಾದೇವಿ ತಾಯಿ ಹೇಳ್ತಾರೆ, ನಮಗೆ ಏನೇ ಅಪನಿಂದೆಗಳು ಬರಲಿ, ಏನೇ ಅಪಮಾನಗಳು ಬರಲಿ, ಏನು ಬಂದರೂ ಸಹಿತ ನಾವೆಲ್ಲವನ್ನ ಎದುರಿಸಬೇಕು ಅಂತ ಹೇಳ್ತಾರ. ಏನು ಅಂತಂದ್ರೆ ಹೆದರಿದರು ಮನವೇ, ಬೆದರಿದರು ತನುವೆ, ನಿಜವನರಿತು ನಿಶ್ಚಿಂತನಾಗಿರು. ಏನು ಅಂತಂದ್ರೆ ಯಾರು ಏನೇ ಅಲ್ಲಿ, ಯಾರು ಏನೇ ಮಾತಾಡಲಿ, ಬೇಕಾಗಾದವ್ರು ಬೇಕಾಗಿದ್ದು ನಮಗೆ ನಿಂದೆ ಮಾಡಲಿ, ಅದು ಸತ್ಯ ಏನು ಅನ್ನೋದು ನನಗೆ ಗೊತ್ತದ. ಅದಕ್ಕೆ ಆ ಸತ್ಯವನ್ನು ತಿಳ್ಕೊಂಡು ನಾವೇನು ಮಾಡ್ಬೇಕಾಗ್ಯದಂದ್ರೆ ಆತ್ಮವಿಶ್ವಾಸದಿಂದ ಎಲ್ಲವನ್ನ ಅದು ಬದಿಗೊತ್ತಿ ನಾವು ಮೇಲೆ ಏಳ್ಬೇಕಾಗ್ಯದ. ಇವತ್ತಿಗೂ ಹೆಣ್ಣು ಮಕ್ಕಳು ಅಂತಂದ್ರೆ ಏನು ಅಂತಂದ್ರೆ ಎಲ್ಲೆಲ್ಲೋ ನಾವು ನೋಡ್ತೀವಿ, ಎಲ್ಲ ಸ್ವಾತಂತ್ರ್ಯ ಸಿಕ್ಕರೂ ಸಹಿತ ಇನ್ನ ಹೆಣ್ಮಕ್ಳ ಮೇಲಿರ್ತಕ್ಕಂಥ ಅತ್ಯಾಚಾರ, ಅನ್ಯಾಯ ಎಲ್ಲ ಕಡೆ ನಾವು ಪತ್ರಿಕೆ ತೆಗೆದು ನೋಡ್ತೀವಿ, TV ನೋಡಿದ್ರು ಸಹಿತ ನಮಗೆ ಗೊತ್ತಾಗ್ತದೆ. ಯಾಕೆ ಇದೆಲ್ಲ ಹಿಂಗೆ ಆಗ್ತಾ ಇದೆ, ಯಾಕೆ ಇದಕ್ಕೆಲ್ಲ ಮೂಲ ಕಾರಣ ಏನು ಅಂದ್ರೆ ಇನ್ನೂ ಏನಾಗ್ಯದ ಅಂತಂದ್ರೆ ಸಮಾಜದಲ್ಲಿ ಇಂಥ ಒಂದು ಮನಸ್ಸುಗಳು, ಒಂದು ನೈತಿಕ ಬಲ ಉಳ್ತಕ್ಕಂಥ ಮನಸ್ಸುಗಳು ಇನ್ನೂ ನಿರ್ಮಾಣ ಆಗ್ತಾ ಇಲ್ಲ. ಅದಕ್ಕೆ ಎಲ್ಲದಕ್ಕೂ ಏನು ಸರ್ಕಾರನೇ ಮಾಡಬೇಕು, ನಮಗೆಲ್ಲ ಸರ್ಕಾರನೇ ರಕ್ಷಣೆ ಮಾಡಬೇಕು, ನಮಗೆಲ್ಲ ಏನು ಸರ್ಕಾರನೇ ನಮಗೆಲ್ಲ ಏನು ಮಾಡಿದ್ರು ಸಹಿತ ನಮ್ಗೆ ರಕ್ಷಣೆ ಮಾಡಬೇಕು ಅಂತ ನಾವು ನೋಡ್ತಾ ಇದ್ದೀವಿ. ಆದ್ರೆ ಎಲ್ಲವೂ ಸರ್ಕಾರ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ, ಎಲ್ಲವೂ ಸರ್ಕಾರದಿಂದ ಮಾಡ್ಲಿಕ್ಕೆ ಆಗಲ್ಲ, ಎಲ್ಲವೂ ಅವರಿಂದ ರಕ್ಷಣೆ ಕೊಡ್ಲಿಕ್ಕಾಗಲ್ಲ. ಅದಕ್ಕೆ ನಮ್ಮ ರಕ್ಷಣೆ ನಾವೇ ಮಾಡ್ಕೊಳ್ತಕ್ಕಂಥ ಒಂದು ಆತ್ಮವಿಶ್ವಾಸ ನಮ್ಮ ಹತ್ರ ಬರ್ತಕ್ಕಂಥದ್ದು ಬಹಳ ಮುಖ್ಯ ಅದ. ಕೊನೆಯದಾಗಿ ನಾವು ಒಂದು ವಿಚಾರ ಮಾಡಬೇಕು. ಇವತ್ತಿನ ನಾವು ಮಹಿಳೆಯರು ಇವತ್ತು ಹೆಂಗಾಗ್ಯದ ಅಂತಂದ್ರೆ ನಾವು ಒಳಗಿನ ಅಲಂಕಾರಕ್ಕಿಂತಲೂ ಹೊರಗಿನ ಅಲಂಕಾರಕ್ಕೆ ಬಹಳ ಮಹತ್ವ ಕೊಡ್ತಾ ಇದ್ದೀವಿ.
ಒಳಗಿನ ಅಲಂಕಾರದ ಕಡೆ ನಮ್ಗೆ ಮಹತ್ವ ಇಲ್ಲ, ಹೊರಗಿನ ಅಲಂಕಾರಕ್ಕನೇ ಮಹತ್ವ ಕೊಟ್ಟು ನಾವು ಹೆಂಗಾಗ್ಲತ್ತಿದ್ವು ಅಂದ್ರೆ ಶೋಕೇಸ್ ಗೊಂಬೆಗಳಾಗಿ ಅಲಂಕಾರ ಪ್ರಿಯರಾಗಿ ನಮ್ಮ ಬದುಕು ಆಧುನಿಕತೆಯಲ್ಲಿ ತೇಲಿ ಹೋಗ್ತಾ ಇದೆ. ಅದಕ್ಕೆ ಇಂಥ ಬದುಕು ನಮ್ದು ಆಗಬಾರ್ದು. ನಮ್ಮ ಬದುಕು ಆದರ್ಶಮಯವಾಗಬೇಕು. ನಮ್ಗೆ ಒಂದು ಗೌರವ ಘನತೆ ಬರ್ತಕ್ಕಂಥ ಬದುಕು ನಾವು ಬಾಳ್ಬೇಕಾಗ್ಯದ. ಅಂಥ ಒಂದು ನಮ್ಮ ಬದುಕಿಗೆ ಘನತೆ ಗೌರವ ತಂದುಕೊಡ್ತಕ್ಕಂಥದ್ದು ಯಾವುದು ಅಂದ್ರೆ ನಮ್ಮ ಒಳ್ಳೆಯ ವಿಚಾರಗಳು, ನಮ್ಮ ಒಳ್ಳೆಯ ನಡತೆಗಳು. ಯಾಕಂದ್ರೆ ಸ್ವಾತಂತ್ರ್ಯದ ಒಂದು ಹೆಸರಿನಲ್ಲಿ ನಾವು ಸ್ವೇಚ್ಛಾಚಾರ ಇಳಿಯಲಾರ್ದೇನೆ ನಮ್ಮ ಈ ಸ್ವಾತಂತ್ರ್ಯವನ್ನು ನಮ್ಮ ಆತ್ಮೋನ್ನತಿಗಾಗಿ, ನಮ್ಮ ಒಂದು ಉನ್ನತಿಗಾಗಿ, ನಮ್ಮ ಜೊತೆ ನಮ್ಮ ಒಂದು ಸಮಾಜದ ಉನ್ನತಿಗಾಗಿ ಇದನ್ನು ಬಳಸ್ಕೊಂಡು ಆ ಶರಣರ ಕೊಡುಗೆಯನ್ನು ನಾವು ಇವತ್ತಿಗೂ ಮರಿಲಾರ್ದಂಗೆ ಅವರ ಒಂದು ಸಂದೇಶಗಳನ್ನು ನಮ್ಮ ಜೀವನದಲ್ಲಿ ನಾವು ತಗೊಂಡು ಅವರ ಒಂದು ಅಧ್ಯಾತ್ಮ ಸಾಧನೆಯಲ್ಲಿ ಹೇಗೆ ಅವರು ಒಂದೊಂದು ಹೆಜ್ಜೆಯಾಗಿ ಮುಂದಿಟ್ಟರೋ ಅದೇ ಹೆಜ್ಜೆಯಲ್ಲಿ ನಾವು ಸಹ ಮುನ್ನಡಿತಕ್ಕಂಥ ಒಂದು ಅವಶ್ಯಕತೆ ಇವತ್ತು ನಮಗೆಲ್ಲ ಅದ. ಅದಕ್ಕೆ ನಾವೆಲ್ಲ ಏನೇ ಇರಲಿ, ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ, ನಮ್ಮಲ್ಲಿರ್ತಕ್ಕಂಥ ಕೀಳರಿಮೆ ಇವೆಲ್ಲ ತೊಡೆದು ಹಾಕಿ ನಮ್ಮಲ್ಲಿ ಆತ್ಮವಿಶ್ವಾಸವನ್ನು ತುಂಬಿಕೊಂಡು ಒಳ್ಳೆ ಘನತೆಯ ಜೀವನವನ್ನು ನಾವು ಮಾಡೋಣ. ಅದಕ್ಕೆ ಎಲ್ಲ ಶರಣರು ನಮ್ಗೆ ಈ ಒಂದು ಘನತೆಯ ಗೌರವವನ್ನು ಕೊಡಲಿ, ಅವರ ಒಂದು ಕೃಪೆ ಧಾರೆ ಇರಲಿ ಅಂತ ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ಎಲ್ಲರಿಗೂ ಶರಣು ಶರಣು.